ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಆ, ನೋಡಿ ಸ್ನೇಹಿತರೆ, K S R T C ಬಗ್ಗೆ ಒಂದು ಹೊಸ ಅಪ್ಡೇಟ್ ಸಿಕ್ಕಿದೆ. ಎಲ್ರಿಗೂ ಖುಷಿ ಪಡುವಂತಹ ವಿಚಾರ ಸ್ನೇಹಿತರೆ ಇದು. ಆ, ಸ್ವತಃ ಆ, ರಾಮಲಿಂಗಾರೆಡ್ಡಿ ಅವರೇ ಮೊನ್ನೆ ನಡೆದಂತಹ ಒಂದು ಸಭೆಯಲ್ಲಿ ಅವರೇ ಹೇಳಿದ್ದಾರೆ, ಹನ್ನೆರಡು ಸಾವಿರ ಪೋಸ್ಟ್ ಬೇಕಾಗಿದೆ ನಮಗೆ, ಹನ್ನೆರಡು ಸಾವಿರ ಪೋಸ್ಟ್ ಆದಷ್ಟು ಬೇಗ ಕರಿತೀವಿ, ಅಂದರೆ ಇದೇ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಆ, ಹತ್ತನೇ ತಿಂಗಳಿನಲ್ಲಿ ಕರೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಅಂದರೆ ಎರಡು ಸಾವಿರದ ಇಪ್ಪತ್ತಾರಕ್ಕೆಂತಹ ಒಂದು ಆ, ಒಂದು ಸೂಚನೆ ಆಗಲೇ ಕೊಟ್ಟಿದ್ದರು. ಆದರೆ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲೇ, ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಎಂಡಲ್ಲಿ ಆ, ಹಿಂದೆ ಮುಂದೆ ಸ್ವಲ್ಪ ಆ, ಕರಿತೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಡ್ರೈವರು, ಕಂಡಕ್ಟರ್ ಮತ್ತು ತಾಂತ್ರಿಕ ತಾಂತ್ರಿಕ ಸಹಾಯಕರು, ಸಿಬ್ಬಂದಿಗಳು, ಆ, ಮಹಿಳಾ ಮತ್ತು ಪುರುಷ ಅಭ್ಯರ್ಥಿಗಳು ಸ್ನೇಹಿತರೆ ನೋಡಿ, ಆ, ಖಂಡಿತ ಇದು ಆಗೇ ಆಗುತ್ತೆ ಸ್ನೇಹಿತರೆ. ಯಾಕೆಂದರೆ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ಈಗಾಗಲೇ ಎಲ್ಲ ಕಡೆ ಅವರೇ ಸುದ್ದಿಗೋಷ್ಠಿ ಮಾಡಿ ಮಾತಾಡಿದ್ದಾರೆ. ಆದಷ್ಟು ಬೇಗ ಹನ್ನೆರಡು ಸಾವಿರ ಹೊಸ ಪೋಸ್ಟ್ ಬಿಡುಗಡೆ ಮಾಡ್ತಾರೆ. ಅದಾಗೇನೆ ಈಗ ಮತ್ತೆ ಹನ್ನೆ ಸಾವಿರದ ಇನ್ನೂರು ಪೋಸ್ಟ್ ಹಳೇದು ಡ್ರೈವರ್ ಪೋಸ್ಟ್ ಏನಿತ್ತು ಅದು ಕೂಡ ಕರಿತೀನಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಸ್ವಲ್ಪ ಹಿಂದೆ ಮುಂದೆ ಏಜು ಆಗೋಯ್ತು ಅನ್ನೋರು ಆದಷ್ಟು ಬೇಗ ಸ್ವಲ್ಪ ರೆಡಿಯಾಗಿ ಈಗ ಇನ್ನೇನು ನನ್ನ ಪ್ರಕಾರ ನೈಂಟಿ ಪರ್ಸೆಂಟ್ ಕರೆದೇ ಕರೀತಾರೆ ಸ್ನೇಹಿತರೆ. ಯಾಕೆಂದರೆ ಸ್ವತಃ ರಾಮಲಿಂಗಾರೆಡ್ಡಿ ಅವರೇ ಆ, ಸಭೆ ಮಾಡಿ ಹೇಳಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಆ, ಯಾ- ಯಾರ್ದು ಇನ್ನೇನು ಏಜ್ ಮುಗೀತಪ್ಪ, ನಮಗೆ ಇನ್ನೇನು ಕೆಲಸ ಸಿಗಲ್ಲ ಅನ್ನೋರು ನೋಡಿ, ಮೂವತ್ತೈದು ವರ್ಷ ಮಾಮೂಲಿ ಕೆಟಗರಿ, ಇನ್ನು ಎಸ್ ಸಿ ಎಸ್ ಟಿ ಅವ್ರಿಗೆ ನಲವತ್ತು ವರ್ಷ, ಆ, ಮತ್ತೆ ಕೊಡ್ತಾರೆ, ಸಡಿಲಿಕೆ ಮಾಡ್ತಾರೆ. ಈಗ ಹನ್ನೆರಡು ಸಾವಿರ ಪೋಸ್ಟ್ ಅಂದರೆ ಖುಷಿ ವಿಚಾರನೇ. ಆದಷ್ಟು ಬೇಗ ಆ, ಕರಿತೀವಿ ಅಂತ ಹೇಳಿದ್ದಾರೆ. ಎಲ್ಲರೂ ನಿಮ್ಮ ನಿಮ್ಮದೇನು ದಾಖಲಾತಿಗಳು ರೆಡಿ ಮಾಡ್ಕೊಳ್ಳಿ, ಕಳೆದೋಗಿರೋವು ಅಲ್ಲಿ ಬಿಸಾಡಿರೋವು ಎಲ್ಲ ಹುಡುಕೊಳ್ಳಿ. ಹಾಗೆಯೇ ಒಳ್ಳೆ ಟ್ರೈನಿಂಗ್ ತಗೊಳ್ಳಿ, ಗಾಡಿ ಓಡಿಸ್ತಾನೆ ಸ್ನೇಹಿತರೆ, ಮರ್ತ್ಕೊಂಬೇಡಿ. ಮತ್ತು ಟ್ರ್ಯಾಕಲ್ಲಿ ಹಿಂಸೆ ಆಗುತ್ತೆ ನಿಮಗೆ, ಟ್ರ್ಯಾಕ್ ಟ್ರೈನಿಂಗ್ ತಗೊಳ್ಳಿ. ಆ, ನೋಡಿ ಸ್ನೇಹಿತರೆ, ಈಗಾಗಲೇ ತುಂಬ ನಮಗೆ ಏಜ್ ಬಾರ್ ಆಗ್ತಾ ಬಂತು, ಏಜ್ ಆಗ್ತಾ ಬಂತು, ಇನ್ನು ಮತ್ತೆ ನಮ್ಗೆ ಕೆಲಸ ಸಿಗಲ್ಲ ಅನ್ನೋರು ಈ ವರ್ಷದಲ್ಲಿ ಅವರು ದಯವಿಟ್ಟು ಅದನ್ನು ಯೂಸ್ ಮಾಡ್ಕೋಬೇಕು. ಯಾಕೆಂದರೆ ಮತ್ತೆ ಚಾನ್ಸ್ ಸಿಗಲ್ಲ. ಯಾಕೆಂದರೆ ಏಜ್ ಆದರೆ ಸಿಗಲ್ಲ. ಮಾಮೂಲಿ ಜನರಲ್ ಮೂವತ್ತೈದು ಮತ್ತು ಎಸ್ ಎಸ್ ಟಿ ಕೆಟಗರಿ ನಲವತ್ತು ವರ್ಷ, ಅದು ನಿಮ್ಗೆ ಗೊತ್ತೇ ಇದೆ. ಆ, ನೋಡಿ, ಆ, ಯಾರು ಈ ಡ್ರೈವಿಂಗ್ ಸ್ಕಿಲ್ನ ಸ್ವಲ್ಪ ಮರ್ತಿರ್ತೀರ, ಆದಷ್ಟು ಬೇಗ ಅದು ಟ್ರೈನಿಂಗ್ ತಗೊಂಡಿರಿ. ಯಾವ ಸಮಯದಲ್ಲಿ ಏನು ಬೇಕಾದ್ರೂ ಆಗ್ಬೋದು, ಕರಿಬೋದು ಸ್ನೇಹಿತರೆ. ಟ್ರೈನಿಂಗ್ ತಗೊಂಡು ರೆಡಿಯಾಗಿರಿ ಸ್ನೇಹಿತರೆ. ನಿಮ್ಮ ದಾಖಲಾತಿಗಳನ್ನ ಕರೆಕ್ಟಾಗಿರಲಿ. ಕೆಲವ್ರದ್ದು ನೇಮು ಇನ್ಸಿಲ್ ಚೇಂಜ್ ಇರುತ್ತೆ, ಅದು ನೋಡ್ಕೊಳ್ಳಿ. ಮತ್ತು ನಿಮ್ಮ ಡಿ ಎಲ್ಗಳು ನೋಡ್ಕೊಳ್ಳಿ, ಏನಾದ್ರು ತಪ್ಪಾಗಿದೆಯಾ ಅಂತ. ಆದಷ್ಟು ಬೇಗ ರಿನ್ಯೂವಲ್ ಮಾಡಿಸ್ಕೊಳ್ಳಿ, ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಯಾಕೆಂದರೆ ಯಾವ ಸಂದರ್ಭದಲ್ಲಿ ಹೇಗಾಗುತ್ತೋ ಗೊತ್ತಿಲ್ಲ. ಆ, ಸಿಕ್ಕಿರೋ ಒಂದು ಸಮಯ ಇದು. ನಿಮಗೆ ಅಕಸ್ಮಾತು ಈ ಎರಡು ಸಾವಿರದ ಇಪ್ಪತ್ತೈದು ಎಂಡಲ್ಲಿ ಕರೆದ್ರೆ, ನಿಮ್ಗೆ ಅಕಸ್ಮಾತ್ ಏಜ್ ಇನ್ನೇನು ಮುಗಿಯುತ್ತೆ ಅನ್ನೋಗಿದ್ರೆ, ಏಜ್ ಮೂವತ್ತಾರು ಮೂವತ್ತೈದು ಮುಗಿಯೋಕ್ಕೆ ಬಂದರೆ ಅದು ನಿಮ್ಗೆ ಯೂಸ್ ಆಗುತ್ತೆ ಈ ವರ್ಷದಲ್ಲಿ. ನೈಂಟಿ ಪರ್ಸೆಂಟ್ ಈ ವರ್ಷನೇ ಎಂಡಲ್ಲಿ ಕರೀತಾರೆ ಅಂತ ಹೇಳಿದ್ದಾರೆ, ಅವರೇ ಹೇಳಿದ್ದಾರೆ. ಬೈ ಚಾನ್ಸ್ ಮಿಸ್ ಆದರೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಕರಿಬೋದು. ಅವ್ರು ಹೇಳಿರೋ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದು ಎಂಡರಲ್ಲೇ ಕರಿತೀವಿ, ಹತ್ತನೇ ತಿಂಗಳೇ ಕರಿತೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಮಿಸ್ ಮಾಡ್ಕೋಬೇಡಿ ಅಂತ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ.